ಇಪ್ಪತ್ತೈದು ವರ್ಷಗಳ ಹಿಂದೆ ಕೊಲೆ ಸುಲಿಗೆ ಕಳ್ಳತನ ಮಾಡಿ ಬದುಕುತ್ತಿದ್ದ ಈ ಗರುಡರಾಜ್ ಇಂದು ಕೋಟ್ಯಾಧೀಶ. ಬಟ್ ಆ ಗೌಡನ ಸೋದರ ಸೊಸೆ ಧನಲಕ್ಷ್ಮಿ ಈ ಗರುಡ ರಾಜನ ಕಾಮಕ್ಕೆ ತುತ್ತಾಗಲೇಬೇಕು. ಓಹೋ, ಪಕ್ಕ ಬಲಿತ ಅಕ್ಕಿಯಂತೆ ಆ ಧನಲಕ್ಷ್ಮಿ ಗರಿ ಬಿಚ್ಚಿ ಹಾರಾಡುತ್ತ ನನ್ನ ಮನಸ್ಸಿಚ್ಛೆಯಂತೆ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ,
ಆನೆ ಬಂತುಂದ.
ನಿಲ್ಲು ಧನಲಕ್ಷ್ಮಿ ನಿಲ್ಲು.
ಯಾರು?
ಕರೋಡಪತಿ ಗಂಡುಗಲಿ ಗರುಡ ರಾಜ
ಇರ್ಲಿ, ನನ್ನನ್ನು ತಡೆದು ನಿಲ್ಲಿಸಿದ ಮಹತ್ವ
ಮಾತ್ರ ಹುಟ್ಟುವಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡು ಜೋಡಿ ಇಲ್ಲದ ಗಾಡಿಯಂತೆ ಒಂಟಿ ಬಾಳು ಸಾಗುತ್ತಿರುವ ನಿನ್ನ ಬಾಳಿಗೆ ಆಶ್ರಯ ಆಗಬೇಕೆಂದು ನಿಲ್ಲಿಸಿದೆ ಅಷ್ಟೇ.
ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ಧನಲಕ್ಷ್ಮಿ. ಹರೆಯದ ಯೌವನ ತುಂಬಿ ತುಳುಕುತ್ತಿರುವ ಈ ನಿನ್ನ ದೇಹ ಸುಖ ಸವಿದು ರಸ ತುಂಬಿ ನಿಂತಿರುವ ಈ ನಿನ್ನ ಗಲ್ಲಕ್ಕೆ ಚುಂಬಿಸಬೇಕಂತ ಬಂದಿರುವನು ಈ ಗರುಡ ರಾಜ.
ನೋಡು, ನಿನ್ನಂತವನ್ ಜೊತೆ ಸರಸ ಸಲ್ಲಾಪ ಆಡೋದಕ್ಕೆ ಈ ಧನಲಕ್ಷ್ಮಿಯನ್ನು ಕೂಳು ಕಾಣದ ದಿಕ್ಕೆಟ್ಟ ಹೆಣ್ಣಲ್ಲ, ಕೋಟ್ಯಾಧೀಶನ ಮಗಳ ಸೊಸೆ ಇದ್ದಾಳೆ.
ಕೋಟ್ಯಾಧೀಶ? ಆ ನಿನ್ನ ಮಾವ ವೀರಭದ್ರಗೌಡ ಕೋಟ್ಯಾಧೀಶನೇ? ಅವನ ಹತ್ತು ಪಟ್ಟು ಕೋಟ್ಯಾಧೀಶ ಈ ಗರುಡ ರಾಜ ಇದ್ದಾನೆ. ಓಯ್ ಧನಲಕ್ಷ್ಮಿ, ಬಾ ಸುಮ್ಮನೆ ನನ್ನನ್ನು ಪ್ರೀತಿ.
ದೂರ ಸರಿಯೊಕ್ಕತ್ತೆ. ಈ ಧನಲಕ್ಷ್ಮಿ ಏನಾದ್ರೂ ಮನಸ್ಸು ಮಾಡದೆ ನಿಜವಾದ್ರೆ ಎಂ ಎಲ್ ಎ ಎಂ ಪಿ ಮಕ್ಕಳೇ ನನ್ನ ಮದುವೆ ಆಗೋದಕ್ಕೆ ಕ್ಯೂ ಹಚ್ಚಿ ನಿಲ್ತಾರೆ. ಅಂತದ್ರಲ್ಲಿ ನೀವು ನನ್ನನ್ನು ಒಲಿಸಿಕೊಳ್ಳಲು ಬಂದಿರುವೆಲ್ಲೋ ಮೂರ್ಖ.
ಏ ಹುಚ್ಚು ಎಣ್ಣೆ, ಎಂ ಎಲ್ ಎ ಎಂ ಪಿಗಳ ಮಕ್ಕಳ ಮೈಯಲ್ಲಿ ಹರಿಯುತ್ತಿರುವುದು ಕೆಂಪು ರಕ್ತನೇ. ಈ ಗರುಡ ರಾಜನ ಮೈಯಲ್ಲಿ ಹರಿಯುತ್ತಿರುವುದು ಕೆಂಪು ರಕ್ತನೇ. ಎಂ ಎಲ್ ಎ ಎಂ ಪಿಗಳ ಮಕ್ಕಳದೇನು ಬಂಗಾರದಾಗಿರ್ತದೆ? ಅವರಿಗೆ ಇರುವುದು ಈ ಗರುಡ ರಾಜನಿಗಿದೆ. ಬಾ ಸುಮ್ಮನೆ ನನ್ನನ್ನು ಮುದ್ದಿಸು.
ಕೈ ಬಿಟ್ಟು ಮಾತಾಡೋ ಕಪ್ಪೆ. ನೀನ್ ಇದೇ ರೀತಿ ಹಾರಾಡಿದ್ದೆ ನಿಜವಾದ್ರೆ ನನ್ನ ಮಾಮನಿಗೆ ಹೇಳಿ ನಿನ್ನ ಮೈ ಚರ್ಮನ ಸುಲಿಸಿ ಮಾರಮ್ಮನ ಗುಡಿಯ ಮುಂದೆ ನೇತು ಹಾಕಿಸಬೇಕಾಗುತ್ತೆ. ಬಲಿ ಎಚ್ಚರ.
ಎಚ್ಚರ.
ನನ್ನ ಮೈ ಚರ್ಮ ಸುಲಿದು ಮಾರಮ್ಮನ ಗುಡಿ ಮುಂದೆ ನೇತು ಹಾಕಷ್ಟು ಸೂರನಿರುವನೇ ನಿನ್ನ ಮಾವ. ಬಡವರ ಕತ್ತು ಕತ್ತರಿಸಿ ಬಡವರ ಆಸ್ತಿಯನ್ನು ಕಸಿದುಕೊಂಡು ಮೆರೆತಿರುವ ಅವನೊಬ್ಬ ಸೂರನೇ ಇಲ್ಲ? ನಿನ್ನಂಥ ಚೆಲುವೆಯರನ್ನು ವಿದೇಶಕ್ಕೆ ಮಾರಿ ಹಣ ಹಣ ಸಂಪಾದಿಸುತ್ತಿರುವ ಅವನೊಬ್ಬ ಸೂರನೇ ಇಲ್ಲ? ಈ ಗರುಡ ರಾಜನಿಂದಲೇ ಹತ್ತಾರು ಕೊಲೆ ಮಾಡಿಸಿ ಕೊಡಬೇಕಾದ ಹಣ ಕೊಡದೆ ಏಡಿಯಾಗಿ ತಲೆ ಮಾರ್ಚಿಕೊಂಡು ಕುಂತಿರುವ ಅವನ್ಯಾವ ಮಾಸೂರನಲ್ಲೇ ನಿನ್ನ ಮಾವ? ಸುಮ್ಮನೆ ಬಾ, ನನ್ನನ್ನು ಬಿಗಿದಪ್ಪಿ ಬಾನ ವಂದನ ಬಾಳ ಬಂಧನದಲ್ಲಿ.
ನಿಜ, ಹೋಗಿ ಹೋಗಿ ನಿನ್ನನ್ನ ನಾನು ಪ್ರೀತಿಸೋದ ಅದು ಕನಸಿನ ಮಾತು. ಮೇಲಾಗಿ ಧನಲಕ್ಷ್ಮಿ ಶ್ರೀಮಂತ ಕುಮಾರಿ, ನೀನೊಬ್ಬ ಕುಡು ಬಡವ.
ಬಡ ಲೇ ಧನಲಕ್ಷ್ಮಿ, ಶ್ರೀಮಂತರ ಜಮೀನಿನಲ್ಲಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವುದಕ್ಕೆ ಬಡವರು ಬೇಕು. ಆದರೆ ನಿನ್ನಂಥ ಶ್ರೀಮಂತ ಹೆಣ್ ಹೆಣ್ ಮಕ್ಕಳನ್ನು ಪ್ರೀತಿಸಲು ಬಡವರು ಬೇಡವೇ? ಒಂದು ವೇಳೆ ಹಾಗೇನಾದರೂ ಸಂಶಯವಿದ್ದರೆ ಒಂದೇ ಒಂದು ಸಾರಿ ಈ ಗರುಡ ರಾಜನೆಂಬ ಬಡವನೊಂದಿಗೆ ಸರಗಾಸಿ ನೋಡು, ನಿನಗೆ ಗೊತ್ತಾಗುತ್ತದೆ ಈ ಗರುಡ ರಾಜನ ತಾಕತ್ತಿನ ಕಸರತ್ತು.
ಮುಚ್ಚು ಬಾಯಿ ರಾಕ್ಷಸ, ನಿನ್ನಂತ ಬಂಡನಿಗೆ ದೇಹ ಒಪ್ಪಿಸಿ ಸುಖ ಕೊಡೋದಕ್ಕೆ ನಾನೇನು ತಿರುಕನ ಸೊಸೆ ಅಲ್ಲ. ಊರಿಗೆನೆ ಗೌಡ ಎನಿಸಿಕೊಂಡಿದ್ದಾನೆ ಕೋಟ್ಯಾಧೀಶ್ವರ ಶ್ರೀಮಂತನ ಸೊಸೆ ನಾನು.
ಶ್ರೀಮಂತರ ಸೊಸೆ ಏ ಧನಲಕ್ಷ್ಮಿ, ನಿನ್ನಂತ ಶ್ರೀಮಂತರ ವೇದ ವೇದ ಪುರಾಣವನ್ನು ಹೇಳುತ್ತೇನೆ, ಚಿತ್ತವಿಟ್ಟು ಕೇಳು ಸ್ವಲ್ಪ. ಸಂಜೆ ಹೊತ್ತಿನಲ್ಲಿ ಮಾಡಿ ಮೇಲೆ ನಿಂತು ಪುಟಿ ಪುಟಿದು ಬರುತ್ತಿರುವ ಕಾಲೇಜು ಹುಡುಗರನ್ನು ಕರೆದು ಸುಖ ಪಡುವ ನಿನ್ನಂತ ಸೊಸೆಗಳು ಎಷ್ಟು ಮಂದಿ ಇಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುನ್ನವೇ ಮತ್ತೊಬ್ಬರ ಜೊತೆ ಓಡಿ ಹೋಗಿ ಮರಳಿ ತವರಿಗೆ ಬಂದು ಮತ್ತೊಬ್ಬನನ್ನು ಮದುವೆ ಮಾಡಿಕೊಂಡು ಗಂಡನ ಮನೆಯಲ್ಲಿ ಗರತಿ ಗಂಗವ್ವನಂತೆ ಬಾಳುವ ಸೊಸೆಗಳು ಎಷ್ಟು ಮಂದಿ ಇಲ್ಲ ಈ ನಿನ್ನ ಆಳು ಸಮಾಜದಲ್ಲಿ. ಮೈಯಲ್ಲಿ ಹುಷಾರಿಲ್ಲವೆಂದು ತವರಿಗೆ ಹೋಗಿ ಮಿಂಡನಿಗೆ ಭೇಟಿ ಕೊಟ್ಟು ಬರುವ ನಿನ್ನಂತ ಸೊಸೆಗಳು ಎಷ್ಟು ಮಂದಿ ಇಲ್ಲ ಈ ನಿನ್ನ ಕಲಿಯುಗದಲ್ಲಿ. ಚೆಲುವ ಚಂದ್ರಾಮನಂತ ಗಂಡನಿದ್ದರು ಮತ್ತೊಬ್ಬರ ಸಂಘ ಬಯಸುವ ನಿನ್ನಂತ ಸೊಸೆಗಳು ಎಷ್ಟು ಮಂದಿ ಇಲ್ಲ ಈ ನಿನ್ನ ಆಳು ಕರ್ನಾಟಕದಲ್ಲಿ.
ದೇವರಂತ ಗಂಡನಿದ್ದರು ಮಿಂಡನಿಗಾಗಿ ಗಂಡನನ್ನ ಕೊಂದ ನಿನ್ನಂತ ಸೊಸೆಗಳು ಎಷ್ಟು ಮಂದಿ ಇಲ್ಲ ಈ ನಿನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ. ಅಂಥದ್ರಲ್ಲಿ ನೀನು ಒಬ್ಬವಳೆಂದು ತಿಳಿದು ಬಂದು ಮುದ್ದಿಸು ಸುಮ್ಮನೆ.
ಏನಂದಿಲೇ ಬಂಡ, ಹೆಣ್ಣು ಕುಲಕ್ಕೆ ಈ ರೀತಿ ಹೀಯಾಳಿಸಿ ಮಾತಾಡೋದಕ್ಕೆ ನಾಚಿಕೆ ಆಗಬೇಕು ನಿನ್ನ ಹೆಸರು ಜನ್ಮಕ್ಕೆ.
ಏನು ಈ ಬಹಾದೂರ್ ನೆನೆಸಿಕೊಂಡಿರುವ ಈ ಗರುಡರಾಜನ ಕೆನ್ನೆಗೆ ಬಾರಿಸಿದೆಯಾ ಕೆಟ್ಟ ರಂಡಿ? ಮುಗಿಯಿತು ನಿನ್ನ ಶೀಲದ ಕತೆ. ಬಿಡಬೇಡ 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 ಬಿಡಬೇಡ.
ಲೇ ಮನುಷ್ಯ ರೂಪದ ರಾಕ್ಷಸ, ಮೊದಲ ಕೈ ಬಿಡು ಶ್ರೀಮಂತ ಕುಮಾರಿಯನ್ನು.
ನನ್ನ ಈ ಪ್ರೇಮದ ವಿಷಯದಲ್ಲಿ ಹುಲಿಯಂತೆ ಜಿಗಿದು ಬಂದವ ಯಾರಲೇ ನಿನ್ನ ಬಡವ?
ಶ್ರೀಮಂತರೆಂಬಂತ ನಿಮ್ಮಂತ ಮದವೇರ್ದ ಮದ್ದಾನಿಗಳ ಗಂಡದರಿಯಂತೆ ಹೊದ್ದು ಬುದ್ಧಿ ಕಲ ಸಿದ್ಧರಾಗಿ ಬಂದ್ರೆ ನಿನ್ನ ಪಾಲಿನ ಹುಲಿ.
ಲೇ ಹುಲಿ,
ಬರೇ ಹುಲಿ ಅಷ್ಟೇ ಅಲ್ಲಲೇ, ನಿಮ್ಮಂತ ಡಕಾಯಿತರಿಗೆ ಪಟ್ಟಂಗಿ ಸಾರಿ ಶೆಟ್ಟಿ ಹೊಡೆದು ನಿಮ್ಮ ಗುಡಿಗೆ ಹೊಡೆದ ಹುಲಿ.
ಗುಡುಗು ಹೊಡೆದ ಹುಲಿ. ಲೇ ಜಯಸಿಂಹ, ಗುಡುಗು ಹೊಡೆದ ಹುಲಿ ನಾನೆಂದು ಈ ಗರುಡ ರಾಜನಿಗೆ ಎದುರತ್ವ ಸಾಧಿಸಲು ಬಂದರೆ ಕ್ಷಣದಲ್ಲಿ ನಿನ್ನ ಹೆಣ ಬೀಳುವುದು ಈ ಗರುಡ ರಾಜನ ಕೈಯಲ್ಲಿ. ಸುಮ್ಮನೆ ಇವಳನ್ನು ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟುವಾಗ ಮಗನೇ.
ಲೇ ಗರುಡ ರಾಜ, ಕೈಲಾಗದ ಏಡಿಯಂತೆ ಇವಳನ್ನು ನಿನಗೆ ಬಿಟ್ಟು ಕೊಟ್ಟು ಕಾಲ್ ತೆಗೆಯಲು ಬಂದಿಲ್ಲ. ಗರುಡ ರಾಜ, ಈ ಜಯಸಿಂಹನ ಹಣ ಬಿದ್ದರೂ ಚಿಂತೆ ಇಲ್ಲ. ನಿಮ್ಮಂತ ಧನಿಕರ ದರ್ಪಕ್ಕೆ ತುತ್ತಾಗಲು ಮುಂದಾದ ಇಂಥ ಅಬಲರು ಕಾಪಾಡದೆ ಈ ಜಯಸಿಂಹನ ಬಲವಾದ ಆಟ.
ಹಠ. ಲೇ ಜಯಸಿಂಹ, ಹಠ ಹಠವೆಂದು ನೀನು ಆರಾಡಿದರೆ ಈ ಗರುಡ ರಾಜ ಈ ಗರುಡ ರಾಜನಿಗೆ ಎದುರಾದರೆ ಇಲಿಯಾಗಿ ಬಂದು ಬೀಳುವೆ ಈ ಹುಲಿಯ ಗುಹೆಯಲ್ಲಿ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ನಿನ್ನ ಎದೆ ಇದೇ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿಗೆಯನ್ನು ಸಿಳ್ಳಿ ಬಿಸಿ ರಕ್ತವನ್ನು ಕುಡಿಯಬೇಕಾಗುತ್ತದೆ ಮಗನೇ. ಬಲು ಹುಷಾರ.
ಲೇ ಗರುಡ ರಾಜ, ಈ ಜಯಸಿಂಹನ ಎಣೆ ಬಿದ್ದರೂ ಚಿಂತೆ ಇಲ್ಲ. ಲೇ ಗರುಡ ರಾಜ, ನೀ ತೋರಿಸಿ ನಿನ್ನ ಜುಜುಬಿ ಪಿಸ್ತೂಲ್ ಎದುರು ಈ ಜಯಸಿಂಹನನ್ನು ನಪುಂಸಕನಲ್ಲ. ಅವರಿವರಿಗೆ ನಿನ್ನ ಪುಂಡತನ ತೋರಿಸಿ ಪುಂಡನಾದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗಾರ ಅಂತ ತಿಳಿಯಬೇಡ.
ನಿಮ್ಮಂತ ಸಮಾಜ ಘಾತಕರ ಶಿಖರದ ಮೇಲೆ ಕುಳಿತು ವಿಜಯದ ಬಾವುಟ ಹಾರಿಸುವನು ಜಯ ಜಯದ ವೀರ ಜಯಸಿಂಹ.
ಲೇ ಬಡಕುನ್ನಿ ಜಯಸಿಂಹ, ವಿಜಯದ ಬಾವುಟ ಆರಿಸುತ್ತೇನಂತ ಬಂದ ನಿನ್ನಂತ ಎಷ್ಟೋ ಜಯದ ಜಯಸಿಂಹರು ಈ ಗರುಡ ರಾಜನ ಚಕ್ರಕೋಟೆಯ ಚಕ್ರದ ಬಲಿಯಲ್ಲಿ ಸಿಲುಕಿ ಸಿಕ್ಕು ಸತ್ತಾಡಿ ಸುಡುಗಾಡು ಸೇರಿದ್ದಾರೆ. ಅಂಥದ್ರಲ್ಲಿ ನೀನ್ಯಾವಲಕ್ಕ, ನೀನು ಬಲವು ಹುಷಾರ.
ಲೇ ಗರುಡ ರಾಜ, ನಿನ್ನ ಚಕ್ರ ಕೋಟೆಯ ಚಕ್ರದ ಬಲೆಯಲ್ಲಿ ಸಿಲುಕಿ ಸಿಕ್ಕು ಸಾಯಲು ನಿನ್ನ ಚಕ್ರಯುದ್ಧದಲ್ಲಿ ನುಗ್ಗಿ ವೈರಿಗಳ ಜೊತೆ ಹೋರಾಡಿ ಮರಳಿ ಹೋಗುದು ಗೊತ್ತಿಲ್ಲದೆ ವೀರಮರಣಪ್ಪಿದ ಅಭಿಮಾನಿಯಲ್ಲ ಈ ಜಯಸಿಂಹ. ನೀನು ಸೃಷ್ಟಿಸಿದ ನಿನ್ನ ಚಕ್ರವನ್ನು ಭೇದಿಸಿ ನಿಮ್ಮಂತ ಬಂಡರುಂಡ ಚಂಡಾಡಿ ಆ ನಿನ್ನ ಚಕ್ರವರಿಂದ ಪಾರಾಗಿ ಬರುವ ಮೂರು ಲೋಕದ ಗಂಡು ಅರ್ಜುನ ಈ ಜಯಸಿಂಹ. ನೀನು ಬಲ ಎಚ್ಚರ
ಎಚ್ಚರ. ಲೇ ಪುಂಡ ಪ್ರಚಂಡನೊಂದು ಆರಾಡುವ ಕುನಿ, ಇದೇ ನಿನ್ನ ಪುಂಡಾಟಿಕೆಯನ್ನು ಹಿಂದೆ ನಿನ್ನ ಆಯಿಲ್ ಮೇಲೆ ಕಸಿದುಕೊಂಡು ನಡು ರಸ್ತೆಯಲ್ಲಿ ಹಾಡಾಗಲೇ ನಿನ್ನ ಅಕ್ಕಳ ಕೈ ಹಿಡಿದು ತನ್ನ ಕಾಮದಾಟಕ್ಕೆ ಎಳೆದಾಡಿದರಲ್ಲ ಗೌಡ, ಆ ಗೌಡನಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಸಿಂಹ ಗರ್ಜನೆ.
ಲೇ ಗಂಡು ರಾಜ, ಆ ಗೌಡನ ಹೆಸರು ಇನ್ನೊಂದು ಸಾರಿ ನನ್ನ ಮುಂದೆ ಎತ್ತಿದ್ದರೆ ಆ ಗೌಡನ ಮುಂಚೆ ನಿನ್ನ ರೊಂಡ ಕಡಿದು ನನ್ನ ಹೊಟ್ಟೆಯನ್ನು ಸೇರಿದ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ಸುಮ್ಮನೆ ಈ ಜಯಸಿಂಹರ ಶಾಪ ಕಂಡಕ್ಕೆ ಹಾವು ತೆಗಿ ಸತ್ತು ಹೋಗಬೇಡ, ಹೊರಟು ಹೋಗೋ ಇಲ್ಲಿಂದ.
ಲೇ ಜಯಸಿಂಹ, ಈ ಗರುಡ ರಾಜ ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೆ ಸರ್ಪವಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರ್ದಾರನೆಂದು ತಿಳಿಯಬೇಡ. ಹಂದಿಯಂತೆ ಆರಿ ಬಂದು ಹುಲಿಯಂತೆ ಆರಿ ಅಡಿಗೆಗಳನ್ನು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುರುಷರ ಗಂಡನೆಂದು ತಿಳಿಯಬೇಡ. ಸಮಯ ಸಾಧಿಸಿ ಇದರ ಶೇಡು ನಾನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡೆದೆಯ ಗರುಡ ರಾಜನೇ ಅಲ್ಲ. ಏಯ್ ಧನಲಕ್ಷ್ಮಿ, ಈ ಮಗ ಬಂದನೊಂದು ಈಗ ನೀವು ಉಳಿದುಕೊಂಡಿಯಲ್ಲ, ಉಳಿದುಕೋ. ಮುಂದೆ ಒಂದು ದಿನ ಈ ಗರುಡ ನಿನ್ನ ಹೇಗೆ ಕುಕ್ಕಿ ಕುಕ್ಕಿ ತಿನ್ನಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತ. ಬರ್ತೇನೆ ಬಲ್ಬುಲ್.
ಹೋಗಲೇ ಮಗನೇ ಹೋಗು. ಮುಂದೆ ಕವಿ ರಚಿಸ್ತಿರೋ ನಾಟಕದಲ್ಲಿ ಕಲಿಯುಗದ ಕಳಾರ ಕುರಿತಾಯ್ತ ನಾಟಕ ಪ್ರಯೋಗದಲ್ಲಿ ಸಾಮ್ರಾಟನೆಂಬ ಹೀರೋ ನಾನಾಗಿ ಬಂದು ನಿಮ್ಮಂತರ ಬಂಡ ದರ್ಪ ಅಡಗಿಸದಿದ್ದರೆ ನನ್ನ ಹೆಸರು ಜಯದ ವೀರ ಜಯಸಿಂಹನೇ ಅಲ್ಲ.
ಹಾ ಧನಲಕ್ಷ್ಮಿ, ನಾನೇನು ಬರ್ತೇನೆ.
ನಿಲ್ಲು ಜಯಸಿಂಹ. ನಿಂತ್ಕೊಳ್ಳಿ ಜಯಸಿಂಹ.
ಯಾಕೆ?
ಆ ಕಟುಕನ ಕೈಯಿಂದ ಪಾರು ಮಾಡಿದ ನಿಮ್ಗೆ ತುಂಬಾ ಧನ್ಯವಾದಗಳು.
ನಿಮ್ಮ ಧನ್ಯವಾದಕ್ಕೆ ಈ ಬಡವನ ಪ್ರತಿ ಧನ್ಯವಾದಗಳು. ಬರ್ತೇನೆ.
ನಿಂತ್ಕೊಳ್ಳಿ, ನಿಮ್ ಜೊತೆ ನಾನು ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಧಾರಾಳವಾಗಿ ಮಾತನಾಡಿ.
ನೋಡಿ ಜಯಸಿಂಹ, ಎಂದು ನೀವು ನಮ್ಮ ಮನೆಗೆ ಬಂದು ನನ್ನ ಕೆನ್ನೆಗೆ ಮುತ್ತಿಟ್ರು ಅಂದೇ ಈ ನನ್ನ ಮನಸ್ಸನ್ನ ನಿಮ್ಮ ಮನಸ್ಸಿಗೆ ಕೊಟ್ಟು ಬಿಟ್ಟಿದ್ದೇನೆ. ಅಷ್ಟೇ ಅಲ್ಲ, ನೀವು ನನ್ನನ್ನು ಸತಿಯಾಗಿ ಸ್ವೀಕರಿಸಿಕೊಳ್ಬೇಕು ಅಂತ ನಿಮ್ಮ ಕಾಲಿಡಿದು ಬೇಡಿಕೊಳ್ಳುತ್ತೇನೆ.
ಎದ್ದೇಳು ಧನಲಕ್ಷ್ಮಿ, ಎದ್ದೇಳು. ನಮ್ಮಿಬ್ಬರ ಈ ಪ್ರೀತಿಗೆ ನಿಮ್ಮ ಮಾವನೇನಾದ್ರೂ ಅಡ್ಡ ಗೋಡೆಗೆ ನಿಂತರೆ ನಿನ್ನ ಅಭಿಪ್ರಾಯ?
ನನ್ನ ಮಾವನ ಸಿರಿ ಸಂಪತ್ತಿಗೆ ಆಸೆ ಮಾಡದೆ ಮಾವನೆಂಬ ಹಂಗನ್ನೇ ಹರಿದು ಹಾಕಿ ಉಟ್ಟ ಬಟ್ಟೆ ಮೇಲೆ ನಾನು ನಿಮ್ಮ ಜೊತೆ ಬರ್ತೇನೆ. ಈ ಮಾತು ಸತ್ಯ ಜಯಸಿಂಹ, ಸತ್ಯ.
ಹೆಣ್ಣಾದ ನೀನೇ ಅಂಜದೆ ಅಳುಕದೆ ನನ್ನನ್ನು ಪ್ರೀತಿದಳು ಸಿದ್ಧನಾಗಿ ನಿಂತಿರುವಾಗ ಮೀಸೆ ಹೊತ್ತ ಗಂಡಾಗಿ ನಾನೇಕೆ ನಿನ್ನ ಕೈ ಹಿಡಿಯಲು ನಿಲ್ಲಬಾರದು? ಬಾ ಧನಲಕ್ಷ್ಮಿ, ಈ ಜಯಸಿಂಹನ ಬಾಳಿನ ಜ್ಯೋತಿಯಾಗಿ.
ಈ ನಿನ್ನ ಬಾಳಿಗೆ ಜ್ಯೋತಿಯಾಗಿ ಬರುವ ಈ ಧನಲಕ್ಷ್ಮಿ ಏಳೇಳು ಜನ್ಮದಲ್ಲಿ ನಿಮ್ಮ ಸತಿಯಾಗಿರಬೇಕೆನ್ನುವುದೇ ನನ್ನ ಆಸೆ. ಬನ್ನಿ.
ಬಾ ಪ್ರಿಯೇ, ಓ ಪ್ರಿಯೇ, ಬಾ ಪ್ರಿಯೇ, ಚಿಲ್ಲನಿಲ್ಲ ಎಂದಿಗೂ ಕೈ ಬಿಡಲಾರೆನು, ಚಿಲ್ಲನಿಲ್ಲ ಎಂದಿಗೂ ಕೈ ಬಿಡಲಾರೆನು, ಕೈಯ ಬಿಟ್ಟು ಬದುಕಲಾರೆನು, ನಿನ್ನ ಬಿಟ್ಟು ಇರಲಾರೆನು, ನಾ ನಿನ್ನ ಬಿಟ್ಟು ಇರಲಾರೆನು. ಓ ಪ್ರಿಯೇ, ಬಾ ಪ್ರಿಯೇ, ಬಾ ಪ್ರಿಯೇ. ಓ ಪ್ರಿಯೇ, ಬಾ ಪ್ರಿಯೇ, ಬಾ ಪ್ರಿಯೇ.
ನಿನ್ನ ಮಗಲತೆಯಂತೆ, ನಿನ್ನ ನಡುಗೆ ನವಿಲಂತೆ, ನಿನ್ನ ಕಣ್ಣು ಸಂಪಿಗೆ ಹೂವಂತೆ, ನೀ ನಾನು ಹುಚ್ಚನಾಗಿ ನಿಲ್ತೆ. ಈ ಕುಣಿತ ಇರುತ್ತ ಈ ಕುಣಿತ. ನಿಜಯೋಗಿ ನಾನು ನಾನೇ ನಿನ್ನ ನೋಡಿ ಹುಚ್ಚನಾಗಿ ನಿಲ್ತೆ. ಬೆಲ್ಲನಿತ ನಿನಗಯ್ಯ ಕುಣಿದಾಗ ತಕತೈಯ ಕುಣಿದಾಗ ಮರುಳಾಗಿ ನಿಂತೆ. ಚಿಲ್ಲಲಿಲ್ಲ ಎಂದಿಗೂ ಕೈ ಬಿಡಲಾರೆನು, ಕೈಯ ಬಿಟ್ಟ ಬದುಕಲಾರೆನು, ನಿನ್ನ ಬಿಟ್ಟು ಇರಲಾರೆನು, ನಾ ನಿನ್ನ ಬಿಟ್ಟು ಇರಲಾರೆನು. ಅನುರಾಗ ಮಾಡಿತು. ಚಿಲ್ಲಲಿಲ್ಲ ಎಂದಿಗೂ ಕೈ ಬಿಡಲಾರೆನು, ಕೈಯ ಬಿಟ್ಟ ಬದುಕಲಾರೆನು, ನಿನ್ನ ಬಿಟ್ಟು ಇರಲಾರೆನು, ನಾ ನಿನ್ನ ಬಿಟ್ಟು ಇರಲಾರೆನು. ಲ ಲ ಲ ಲ ಲ ಲ ಲ ಆ ಲ ಲ ಲ ಲ ಲ ಲ ಲ.